ಎಷ್ಟೇ ಕಳುವು ಆಗ್ತಾ ಇಲ್ಲ ಅಂದ್ರೂ ಸಹ ಸಣ್ಣ ಪುಟ್ಟ ಪ್ರಮಾಣದಲ್ಲಿ ಕಳುವು ಆಗ್ತದೆ. ನೀವು ಏನ್ ಅಡಿಕೆಯನ್ನ ಒಣಗಿಸ್ಲಿಕ್ಕೆ ಇಟ್ಟಿರ್ತೀರಾ, ಅಟ್ಲೀಸ್ಟ್ ಅಲ್ಲಿ ಒಂದು CC ಹಾಕೊಂಡು ಇಟ್ಕೊಳ್ಳೋದ್ರಿಂದ ಅವರಿಗೆ ಭಯ ಹೋಗ್ಬೋದು. ಇಲ್ಲಾಂದ್ರೆ ಒಮ್ಮೆ ಕಳುವಾಗೋದ್ಮೇಲೆ ಅವನ್ನ ಹುಡ್ಕೊಂಡು ರಿಕವರಿ ಮಾಡೋದು ಬಹಳ ಕಷ್ಟ. ಮತ್ತೆ 2-3 ತಿಂಗಳು ಹೋಗ್ತದೆ. ಪಾಪ ರೈತ ಬೆಳೆ ಬೆಳೆದ ಸಕಾಲದಲ್ಲಿ ಅವನ ಹಣನೂ ಸಿಗೋದಿಲ್ಲ. ಅಥವಾ ನಾವು ಸೀಸ್ ಮಾಡಿ PF ಹಾಕಿ ನಂತರದಲ್ಲಿ ಹಣ ಬರ್ಬೇಕಂದ್ರೆ ಅವರು 1 ಲಕ್ಷ ಆಗಬೇಕು, ಸಾಲ ಮಾಡ್ಕೊಂಡಿರ್ತಾರೆ ರೈತರು. ಸೊ ನಾನು ಅವ್ರ ಸುರಕ್ಷತೆ ದೃಷ್ಟಿಯಿಂದ ಆದಷ್ಟು APMCಗಳು ಅಥವಾ CC camera ಇದ್ದಲ್ಲೇ ಅವುಗಳನ್ನು ಇಡಬೇಕು. ಒಣಗಿಸುವಲ್ಲಿ ಅವರೇ ಇಟ್ಕೊಂಡು ಮಾಡಿ ಒಣಗಿದ ನಂತರದಲ್ಲಿ ಸುರಕ್ಷಿತ ಸ್ಥಳವನ್ನು ಹುಡುಕುವುದು ಸೂಕ್ತ ಅಂತ ಹೇಳಿದ್ವಿ. ಮತ್ತು ಔಟ್ಸೈಡರ್ಸ್, ಯಾರೇ ಅಪರಿಚಿತರು ನಿಮ್ಮ ಗ್ರಾಮದಲ್ಲಿ ಅಡಿಕೆ ಕಳುವು ಖರೀದಿಗೆ ಬರಲಿ, ಪಾತ್ರೆ ಅಥವಾ ಏನೇ ಮಾರಾಟ ಮಾಡ್ಲಿಕ್ಕೆ ಬಂದ್ರು ಅವರುಗಳ ಫೋಟೋವನ್ನ ನೀವು ತಗೊಳ್ಬಹುದು. ಫೋಟೋವನ್ನ ತಕೊಂಡಿಟ್ಕೊಳ್ಳೋದ್ರಿಂದ ಮುಂದಿನ ದಿನದಲ್ಲಿ ನಮ್ಗೆ ಅವನು ಕಳ್ಳ ಹೌದೋ ಅಲ್ವೋ ಅನ್ನೋ ಅಂತ ನಾವು ಕಂಡುಹಿಡಿಯಲಿಕ್ಕೆ ಆಗ್ತದೆ. ಈಗಾಗಲೇ ನಮ್ದು ಇನ್ನೊಂದು ಸಿಸ್ಟಮ್ ಬಂದಿದೆ. ನಮ್ಮ ಸಾಗರದಲ್ಲಿ ಒಂದು ಕ್ಯಾಮರಾ ಇದೆ. ಶಿವಮೊಗ್ಗದ ಸ್ಮಾರ್ಟ್ ಸಿಟಿಯಲ್ಲಿ ಸಾಕಷ್ಟು ಕ್ಯಾಮರಾಗಳಲ್ಲಿ ಫೇಸ್ ರಿಕಗ್ನಿಷನ್ ಕ್ಯಾಮರಾಗಳಿರೋದ್ರಿಂದ ಮುಂದಿನ ದಿನದಲ್ಲಿ ಅದು ಈಸಿ ಆಗಬಹುದು. ಸೊ ಇದನ್ನ ನಾವು ಸಂದೇಶ ಕೊಡ್ತಾ ಇದ್ದೀವಿ.